ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಸಿರಿಗಂಧದ ಗುಡಿ. ಓ, ಏನ್ ಈ ಹಾಡು ಹಾಡ್ತಿದ್ದೀನಿ ಅನ್ಕೊಂಡ್ರಾ? ಹ್ಞೂ ರೀ, ನಮ್ಮ ಮನೆನೇ ಇವಾಗ ಒಂದು ಗಂಧದ ಗುಡಿ. ನಮ್ಮ ಮನೆ ಅಕ್ಕಪಕ್ಕದವರು, ನಮ್ಮ ಮನೆ ಹತ್ರ ಓಡಾಡೋರು ಎಲ್ಲರೂ ನಮ್ಮನೆ ಕಡೆನೇ ತಿರುಗಿ ತಿರುಗಿ ನೋಡ್ತಾರೆ. ಏನಿದು, ಈ ಮನೆಯಿಂದ ಘಮಘಮ ಅನ್ನೋ ಗಂಧದ ಪರಿಮಳ ಇದೆ ಅಂತ ಒಂದು ಕ್ಷಣ ನಿಂತು ಸುವಾಸನೆ ತಗೊಂಡು ಹೋಗ್ತಾರೆ. ಹಾಗಂತ ನಮ್ಮ ಮನೇಲಿ ಗಂಧದ ಮರನೂ ಇಲ್ಲ, ಗಂಧದ ದಿಮ್ಮಿನೂ ಇಲ್ಲ. ಮತ್ತೇನಿದೆ ಅಂತ ಯೋಚಿಸ್ತಿದ್ದೀರಾ? ಅದೇ ರೀ, ಶ್ರೀ dharmasthala siri ಗ್ರಾಮೋದ್ಯೋಗ ಸಂಸ್ಥೆಯ siri ಶ್ರೀಗಂಧದ agarbatti ಇದೆ. ದಿನ ಪೂಜೆ ಮಾಡುವಾಗ siri ಶ್ರೀಗಂಧ ಹಚ್ತೀನಿ. ಇದರಿಂದ ಬರೋ ಸುವಾಸನೆ ಹೇಗಿರುತ್ತೆ ಅಂದರೆ ಅದು ನಮ್ಮ ಮನೆಯನ್ನೇ ಗಂಧದ ಗುಡಿಯನ್ನಾಗಿ ಮಾಡಿಬಿಡುತ್ತೆ. ಶ್ರೀ dharmasthala siri ಗ್ರಾಮೋದ್ಯೋಗ ಸಂಸ್ಥೆಯ siri ಶ್ರೀಗಂಧ ಅಗರಬತ್ತಿಗಳು.
siri ಅಗರಬತ್ತಿಗಳು.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.